Welcome back to my YouTube channel. NinaJotheNanaKathe ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಶ್ರವಣ್ ಅವರು ಮಗಳಿಗೆ ಕಂದ ಒಂದು ನಿಮಿಷ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಸಕ್ಕರೆನ ತೊಗೊಂಬರ್ತಾರೆ. ಸಕ್ಕರೆನ ತೊಗೊಂಬಂದಂತಹ ಶ್ರವಣ್ ಅವರು ಎಲ್ಲಿ ಕಂದ ಬಾಯಿನ ಆ ಮಾಡು ಅಂತ ಹೇಳ್ಬಿಟ್ಟು ಅಶ್ವಿನಿ ಬಾಯಿಗೆ ಸಕ್ಕರೆನ ಹಾಕ್ತಾರೆ. ಅಶ್ವಿನಿ ಅವರು ಸಕ್ಕರೆನ ತಿನ್ಬಿಟ್ಟು ಸ್ವಲ್ಪ ಕೆಮ್ಕೊಂಡು, ಅಪ್ಪ ಇದು ಸರಿ ಹೋಗಲ್ಲ, ನನಗೊಂದು ಒಳ್ಳೆ ಐಸ್ ಕ್ರೀಮ್ ಕೊಡಿಸ್ತೀರಾ ಅಂತ ಕೇಳ್ತಾರೆ. ಶ್ರವಣ್ ಅವರು ಅಷ್ಟೇ ತಾನೇ, ಒಂದು ಐಸ್ ಕ್ರೀಮ್ ತಾನೇ, ಈಗಲೇ ಕೊಡಿಸ್ತೀನಿ ಅಕ್ಕ, ಬಾವ, ಅಪ್ಪು ಎಲ್ಲ ಬನ್ನಿ ಹೋಗಿ ಐಸ್ ಕ್ರೀಮ್ ತಿನ್ಕೊಂಬರೋಣ ಅಂತ ಕರೀತಾರೆ. ಅದಕ್ಕೆ ರಾಮ್ ಅವ್ರು ಹೇಳ್ತಾರೆ, ಶ್ರವಣ್ ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಬರೋದಿಕ್ಕಾಗಲ್ಲ, ನೀವೆಲ್ಲ ಹೋಗಿ ತಿನ್ಕೊಂಬನ್ನಿ ಅಂತ ಹೇಳ್ತಾರೆ. ಸಂಗೀತ ಅವರು, ಶ್ರವಣ್ ನನಗೆ ಐಸ್ ಕ್ರೀಮ್ ಅಂದರೆ ತುಂಬಾನೇ ಇಷ್ಟನೇ, ಆದರೆ ಇವತ್ತು ನಾನು ಏನಾದರೂ ಐಸ್ ಕ್ರೀಮ್ ತಿನ್ಬಿಟ್ರೆ ಅದು ಈಗ ನೀನು ಅಳಿಯ ಬಂದು ನನ್ನ ಮೇಲೆ ಯುದ್ಧನೇ ಮಾಡಿಬಿಡ್ತಾನೆ ಕಣೋ, ನಾನು ಬರೋದಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸಂಗೀತ ಅವರು ಹೇಳ್ತಾರೆ. ಶ್ರವಣ್ ಅವರು ಸರಿ ಆಯ್ತಕ್ಕ, ಅಪ್ಪು ನೀನಾದ್ರೂ ಬಾ ಅಂತ ಅಪ್ಪನ್ ಕರೆದಾಗ ಇನ್ನು ಅಪ್ಪು ಅವ್ರು ಹೇಳ್ತಾರೆ, ಓ ಮಾವ ಹೊರಗಡೆ ತುಂಬಾ ಚಳಿ ಇದೆ, ಐಸ್ ಕ್ರೀಮ್ ತಿಂದು ನಂಗೆ ಜ್ವರ ಬಂದ್ಬಿಟ್ರೆ ಆಹಾ ನನಗೆ ಬೇಡಪ್ಪ, ನೀವು ಹೋಗಿ ಬಂದು ತಿನ್ಕೊಂಬನ್ನಿ ಅಂತ ಹೇಳ್ಬಿಟ್ಟು ಅಪ್ಪು ಅವರು ನಾನು ಬರಲ್ಲ ಅಂತ ಹೇಳ್ತಾರೆ. ಶ್ರವಣ್ ಅವರು ಸರಿ ಆಯ್ತು, ನೀವೆಲ್ಲ ಮನೆಯಲ್ಲೇ ಇರ್ರಿ, ನಾನು ಮನೆಗೆ ಐಸ್ ಕ್ರೀಮ್ನ ನಿಮ್ಗೆಲ್ಲ ತಂದ್ಕೊಡ್ತೀನಿ, ಕಂದ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಅಶ್ವಿನಿ ಅವ್ರನ್ನ ಕರ್ಕೋತಾರೆ. ಇನ್ನು ಈ ಕಡೆ ಅಜಿತ್ ಮತ್ತೆ ಭುವಿಯವರು ಸಹ ಅವ್ರು ಐಸ್ ಕ್ರೀಮ್ ತಿನ್ನೋ ಜಾಗಕ್ಕೆ ಬರ್ತಾರೆ. ಇನ್ನು ಅದೇ ಸಮಯ ಕರೆಕ್ಟಾಗಿ ಈ ಕಡೆ ಶ್ರವಣ್ ಮತ್ತೆ ಶ್ರವಣ್ ಮಗಳಾದಂತಹ ಅಶ್ವಿನಿ ಅವರು ಸಹ ಅಲ್ಲಿಗೆ ಬರ್ತಾರೆ. ಇನ್ನು ಐಸ್ ಕ್ರೀಮ್ ಪಾರ್ಲರ್ ಹತ್ರ ಹೋಗಿ ನಿಂತ್ಕೊಂಡಿರುವಂತಹ ಅಶ್ವಿನಿ ಅವರು ಶ್ರವಣ್ಗೆ ಹೇಳ್ತಾರೆ, ಅಪ್ಪ ಇಲ್ಲಿ ನಾವು ತಿನ್ನೋದು ಬೇಡ ಬನ್ನಿ, ಬೇರೆ ಕಡೆ ಹೋಗಿ ತಿನ್ನೋಣ ಅಂತ ಹೇಳ್ತಾರೆ. ಇನ್ನು ಈ ಮಾತನ್ನ ಅಜಿತ್ ಮತ್ತೆ ಭುವಿ ಅವರು ಇಬ್ರು ಕೇಳಿಸ್ಕೋತಾರೆ. ಇನ್ನು ಈ ಕಡೆ ಶ್ರವಣ್ ಅವರು, ಯಾರೋ ಬಂದ್ರು ಅಂತ ನಾವ್ಯಾಕೆ ಬೇರೆ ಕಡೆ ಹೋಗಿ ತಿನ್ಬೇಕು ಕಂದ, ಇದು ನಿಮ್ಮಮ್ಮನ ಫೇವ್ರೆಟ್ ಜಾಗ, ಅವಳು ಯಾವಾಗ್ಲೂ ಇಲ್ಲೇ ಐಸ್ ಕ್ರೀಮ್ ತಿಂತಾ ಇದ್ದಿದ್ದು, ಅದಕ್ಕೆ ನಿನಗೂ ಇಲ್ಲೇ ಐಸ್ ಕ್ರೀಮ್ ಕೊಡ್ಸಿ ತಿನ್ಸ್ಬೇಕು ಅನ್ನೋ ಆಸೆಯಲ್ಲಿ ನಾನು ಕರ್ಕೊಂಡ್ ಬಂದೆ, ಎಲ್ಲೂ ಹೋಗ್ತಾ ಇಲ್ಲ, ನಾವಿಲ್ಲೇ ಐಸ್ ಕ್ರೀಮ್ ತಗೊಂಡ್ ತಿನ್ನೋಣ. ನಾ ಈ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡಂತಹ ಭುವಿ ಅವರು, ಸಾಹೇಬ್ರೆ ನಾವಿಲ್ಲ ಐಸ್ ಕ್ರೀಮ್ ತಿನ್ನೋದು ಬೇಡ, ಅವ್ರು ಆರಾಮಾಗಿ ಐಸ್ ಕ್ರೀಮ್ನ ತಿನ್ಲಿ, ನಾವೇ ಹೋಗ್ಬಿಡೋಣ ಬನ್ನಿ ಅಂತ ಕರೀತಾರೆ. ಇನ್ನು ಅದಕ್ಕೆ ಅಜಿತ್ ಅವರು, ಏಯ್ ದಾರಿನಲ್ಲಿ ಬರ್ಬೇಕಾದ್ರೆ ಇದೇ ಸ್ಪಾಟ್ ನನಗೆ ತುಂಬಾ ಫೇವ್ರೆಟ್ ಜಾಗ ಅಂತ ಹೇಳಿದ್ಯಾ ಐಸ್ ಕ್ರೀಮ್ ತಿನ್ನೋದಕ್ಕೆ, ಎಲ್ಲೂ ಹೋಗೋದು ಬೇಡ, ಇಲ್ಲೇ ಐಸ್ ಕ್ರೀಮ್ ತಿನ್ನೋಣ ಅಂತ ಅಜಿತ್ ಅವರು ಭುವಿ ಕೈನ ಹಿಡ್ಕೊಂಡು ಹೇಳ್ತಾರೆ. ಇನ್ನ ಈ ಮಾತು ಕೇಳಿಸ್ಕೊಂಡಂತಹ ಶ್ರವಣ್ ಅವರು, ಓ ಭುವಿಗೂ ಇದೇ ಐಸ್ ಕ್ರೀಮ್ ಅಂಗಡಿ ಫೇವ್ರೇಟಾ ಅಂತ ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ. ಇನ್ನ ಸಡನ್ ಆಗಿ ಅಶ್ವಿನಿ ಅವರು ಅಪ್ಪ ಅಂತ ಶ್ರವಣ್ ಅವ್ರ ಹೆಗಲ ಮೇಲೆ ಕೈ ಇಡ್ತಾರೆ. ಇನ್ನು ಶ್ರವಣ್ ಅವರು ಹಾ ಬಾ ಕಂದ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ಅಂಗಡಿಗೆ ಹೋಗ್ಬಿಟ್ಟು ಯಾವ ಫ್ಲೇವರ್ ಇದೆ ಅಂತ ಕೇಳ್ತಾರೆ. ಇನ್ನು ಅಂಗಡಿಯವ್ರು ಹೇಳ್ತಾರೆ ಚಾಕ್ಲೇಟ್ ಮತ್ತೆ ವೆನಿಲಾ ಫ್ಲೇವರ್ ಇದೆ ಅಂತ. ಇನ್ನು ಶ್ರವಣ್ ಅವರು ಯಾವ್ ತಗೋತೀಯ ಕಂದ ಅಂತ ಹೇಳೋ ಅಷ್ಟರಲ್ಲೇನೆ ಈ ಕಡೆ ಅಜಿತ್ ಅವರು, ಚಿನ್ನ ನಿನ್ಗೆ ಯಾವ ಫೇವ್ರೇಟ್ ಐಸ್ ಕ್ರೀಮ್ ಇಷ್ಟನೋ ಅದನ್ನು ನಾನು ತಗೊಂತೀನಿ, ಹೇಳು ಚಿನ್ನ ಅಂತ ಅಂತಾರೆ. ಭುವಿ ಅವರು ಅಲ್ಲಿಂದ ಐಸ್ ಕ್ರೀಮ್ ಅಂಗಡಿಗೆ ಬಂದ್ಬಿಟ್ಟು ಅಣ್ಣ 2 ವೆನಿಲಾ ಐಸ್ ಕ್ರೀಮ್ ಕೊಡಿ ಅಂತ ಕೇಳ್ತಾರೆ. ಇನ್ನ ವೆನಿಲಾ ಐಸ್ ಕ್ರೀಮ್ ಹೆಸರು ಕೇಳ್ದಂತಹ ಶ್ರವಣ್ ಅವರು ಸ್ವಲ್ಪ ಶಾಕ್ ಆಗ್ತಾರೆ. ಇನ್ನ ಮನ್ಸಲ್ಲೇ ಯೋಚನೆ ಮಾಡಿರುವಂತಹ ಶ್ರವಣ್ ಅವರು, ಶಾರದನ್ಗೂ ವೆನಿಲಾ ಐಸ್ ಕ್ರೀಮ್ ಅಂದ್ರೆ ತುಂಬಾ ಫೇವ್ರೇಟ್. ಇನ್ನು ಶ್ರವಣ್ ಅವ್ರ ಮುಖ ನೋಡಿದಂತಹ ಅಶ್ವಿನಿ ಅವರು, ಇವ್ನ ಹೆಂಡ್ತಿ ಆ ಶಾರದಾ ಎಲ್ಲ ಇಷ್ಟ ಕಷ್ಟಗಳನ್ನ ಆ ಡೈರಿಲಿ ಬರ್ದಿದ್ದಾಳೆ, ಆದ್ರೆ ಈ ಭೂಮಿಗೆ ಏನ್ ಇಷ್ಟ ಅಂತ ಆ ಡೈರಿಲಿ ಬರ್ದಿಲ್ವಲ್ಲ ಅಂತ ಅಂದ್ಬಿಟ್ಟು ಶ್ರವಣ್ ಅವ್ರಿಗೆ ಅಪ್ಪ ಅಂತ ಕರೀತಾರೆ. ಇನ್ನು ಶ್ರವಣ್ ಅವರು ಯೋಚನೆಯಲ್ಲಿ ಮುಳುಗಿರೋದನ್ನ ಬಿಟ್ಬಿಟ್ಟು ಹಾ ಹೇಳು ಕಂದ ಅಂತ ಹೇಳ್ತಾರೆ. ನಿಮಗೆ ಯಾವ ಚಾಕ್ಲೇಟ್ ಬೇಕು ಅಂತ ಅಂದೆ, ಸಾರಿ ಯಾವ ಚಾಕ್ಲೇಟ್ ಫ್ಲೇವರ್ ಐಸ್ ಕ್ರೀಮ್ ಬೇಕು ಅಂದೆ ಅಂತ ಕೇಳಿದಾಗ ಇನ್ನು ಈ ಕಡೆ ಅಶ್ವಿನಿ ಅವರು ವೆನಿಲಾ ಅಂತ ಹೇಳ್ತಾರೆ. ಇನ್ನು ಶ್ರವಣ್ ಅವರು ಭುವಿ ಮುಖನ ನೋಡ್ತಾರೆ. ಆದ್ಮೇಲೆ 2 ವೆನಿಲಾ ಕೊಡಿ ಅಂತ ಐಸ್ ಕ್ರೀಮ್ ಪಾರ್ಲರ್ ಅವ್ರಿಗೆ ಹೇಳ್ತಾರೆ. ಇನ್ನು ಈ ಕಡೆ ಮನೆಯಲ್ಲಿ ರಾಮ್, ಸಂಗೀತ ಮತ್ತೆ ಅಪ್ಪು ಅವರು ಕೂತಿರ್ತಾರೆ. ಇನ್ನ ರಾಮ್ ಅವರು ಕುತ್ಕೊಂಡು ಟೈಮ್ನ ನೋಡ್ಕೊಂಡು ವಾಚಲ್ಲಿ ಎದ್ ನಿಂತ್ಕೋತಾರೆ. ಅಲ್ಲೇ ಇರೋಂತಹ ಅಪ್ಪು ಅವರು ಎದ್ ನಿಂತ್ಕೊಂಡು, ಅಪ್ಪ ಅಜಿತ್ ಮತ್ತೆ ಭುವಿ ಅವರು ಹೋಗಿ ಎಷ್ಟೊತ್ತಾಯ್ತು, ಅಜಿತ್ ಜಾತದಲ್ಲಿ ಕಂಟಕ ಇದೆ ಅಂತ ಆ ಜ್ಯೋತಿಷ್ರು ಬೇರೆ ಹೇಳಿದ್ರು, ಭುವಿನ ಟಚ್ ಮಾಡಿದ್ರೆ ಸಾಕು ಇವನ್ ಜೀವಕ್ಕೆ ಅಪಾಯ ಇದೆ ಅಂತ ಆ ಜ್ಯೋತಿಷಿಗಳು ಹೇಳಿದ್ದಾರೆ. ಹೇಳಿದ್ರು ಅದ್ರಲ್ಲೂ ಇವರಿಬ್ರು ಬುಲೆಟ್ ಅಲ್ಲಿ ಬೇರೆ ಹೋಗಿದ್ದಾರೆ. ಛೇ, ಹೇಳೋದ್ ನಿನ್ಗೆ ಅರ್ಥ ಆಗ್ತಿದ್ಯಾ ಅಪ್ಪ ಅಂತ ಹೇಳ್ಬಿಟ್ಟು ರಾಮ್ಗೆ ಹೇಳ್ದಾಗ ಇನ್ ಈ ಕಡೆ ರಾಮ್ ಅವರು ಮೊದ್ಲು ಆ ಹುಡ್ಗಿಗೆ ಉಗಿಬೇಕು ಏನೋ ಕರ್ದ, ಇವಳು ಹೂ ಅಂದ್ಲು, ಅಟ್ಲೀಸ್ಟ್ ಸತಿ ಆದ್ರೂ ಬೇಡ ಅಂತ ಅಂದ್ಲ. ನನ್ ಮಗನ್ ಚಿಂತೆ ತುಂಬಾನೇ ಇದೆ, ಆದ್ರೆ ಆ ಹುಡ್ಗಿಗೆ ಒಂದ್ ಸ್ವಲ್ಪನೂ ಗೊತ್ತಾಗದ್ ಬೇಡ್ವಾ, ಸ್ವಾರ್ಥಿ ಅವಳು ಅಂತ ಬೈಯೋ ಅಷ್ಟ್ರಲ್ಲೇ ಈ ಕಡೆ ಸಂಗೀತ ಅವ್ರು ಎದ್ ನಿಂತ್ಕೊಂಡು, ಸಾಕು ಸುಮ್ನೆ ಇರ್ರಿ, ಮಾತಾಡಿದ್ರೆ ಸಾಕು ಆ ಭೂಮಿನ ಬೈತಾನೆ ಇರ್ತೀರಿ ಸರಿ, ಗಂಡ ಪ್ರೀತಿಯಿಂದ ಕರೆದ್ರೆ ಯಾವ ಹೆಂಡತಿ ತಾನೇ ಬರಲ್ಲ ಅಂತ ಹೇಳ್ತಾಳೆ ಹೇಳಿ. ಇನ್ನ ಈ ಕಡೆ ರಾಮ್ ಅವರು ಅದಕ್ಕೂ ಒಂದ್ ಸಮಯ ಸಂದರ್ಭ ಅಂತ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಅಷ್ಟರಲ್ಲೇ ಅಪ್ಪು ಅವರು ಅಲ್ಲೂ ಆ ಜ್ಯೋತಿಷ್ರು ಅಷ್ಟೆಲ್ಲ ಹೇಳಿದ್ರು ಅನ್ನೋ ಅಷ್ಟರಲ್ಲೇ ಈ ಕಡೆ ಸಂಗೀತ ಅವರು, ಸಾಕು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ಬೇಡ, ಅಲ್ಲೇ ಅಪ್ಪ ಮಗಳಿಗೆ ಇಬ್ಬರಿಗೂ ಆ ಭೂಮಿನ ಕಂಡ್ರೆ ಆಗೋದಿಲ್ಲ, ಅದಕ್ಕೆ ಆಗಿರೋ ಕೆಟ್ಟ ಕೆಲ್ಸಗಳಿಗೆಲ್ಲನೂ ಆ ಭೂಮಿನೇ ಹೊಣೆ ಮಾಡ್ತೀರಾ ಅಲ್ವಾ. ಅದಕ್ಕೆ ರಾಮ್ ಅವರು ಅವಳಿಂದ ಆಗಿರೋ ಕೆಟ್ಟದನ್ನೆಲ್ಲ ನೆನ್ಪು ಮಾಡ್ಕೋತಾ ಕೂತ್ಕೊಂಡ್ರೆ ಅವಳ ನೆರಳನ್ನು ಸಹ ದ್ವೇಷಿಸ್ಬೇಕು ಅಂತ ಅನ್ಸುತ್ತೆ. ಅದಕ್ಕೆ ಅಪ್ಪು ಅವ್ರು ಹೇಳ್ತಾರೆ, ಅವಳು ಮೋಸಕ್ಕೆ ನೀನ್ ಯಾಮಾರಿರ್ಬೋದು ಅಮ್ಮ, ಆದ್ರೆ ನಿನ್ ಮಗ ಕೂಡ ಅಂತ ಹೇಳೋ ಅಷ್ಟರಲ್ಲೇ ಈ ಕಡೆ ರಾಮ್ ಅವರು, ನಾನು ಮತ್ತೆ ಅತ್ತೆ ಯಾವತ್ತೂ ಇಲ್ಲ. ಅದಕ್ಕೆ ಅಪ್ಪು ಅವರು, ನಾನು ಅಷ್ಟೇ ಅಪ್ಪ, ನಾನು ಮಾತ್ರ ಈ ಜನ್ಮದಲ್ಲಿ ಆ ಟೀ ಮಾರೋ ಆ ಭೂಮಿನ ಒಪ್ಪಲ್ಲ, ನನ್ನ ಹತ್ರಕ್ಕೂ ಬಿಟ್ಕೊಳಲ್ಲ ಅವಳನ್ನ ನಾನು. ಸಿಟ್ ಮಾಡ್ಕೊಂಡಂತಹ ಸಂಗೀತ ಅವರು, ಅಪ್ಪು ಇನ್ನೊಂದ್ ಮಾತಾಡಿದ್ರು ಚೆನ್ನಾಗಿರಲ್ಲ ಅನ್ನೋ ಅಷ್ಟರಲ್ಲೇ ಈ ಕಡೆ ರಾಮ್ ಅವರು, ಸಂಗೀತ ಮೇಲೆ ಯಾಕೆ ರೇಗಾಡ್ತಿದ್ಯಾ, ಈ ಕಂಟ್ರೋಲ್ ನ ಆ ಹುಡ್ಗಿ ಮೇಲೆ ಇಟ್ಕೋ, ಕೈಯಲ್ಲಿ ಸಾಧ್ಯ ಆದ್ರೆ ಸರಿ ಅಂತ ಸಂಗೀತ ಅನ್ನೋ ಅಷ್ಟರಲ್ಲೇ ಮತ್ತೆ ರಾಮ್ ಅವರು, ಮಾತಾಡ್ಬೇಡ, ಟ್ರೆಂಡಿಂಗ್ ಟಾಪಿಕ್ ಬಗ್ಗೆ ಮಾತಾಡೋದ್ರಿಂದ ಯಾವ ಪ್ರಯೋಜನನೂ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿರೋ ಫೋನ್ ನ ಎತ್ಕೊಂಡು ರಾಮ್ ಅವ್ರು ಹೋಗ್ತಾರೆ. ಇನ್ ಸಂಗೀತ ಅವರು ರೀ ಅಂತ ಕರೀತಾರೆ. ಇನ್ನು ಅಪ್ಪುನು ಸಹ ಅವ್ರ ಅಮ್ಮನ ಮೇಲೆ ಸಿಟ್ ಮಾಡ್ಕೊಂಡು ಅವ್ರ ಅಪ್ಪನಿಂದನೇ ಹೋಗ್ತಾರೆ. ಇನ್ ಸಂಗೀತ ಅವ್ರೊಬ್ರೆ ಅಲ್ಲೇ ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ. ಇನ್ನು ದಿನ ಕಳೀತಿದ್ದಾಗೆ ಇವ್ರಿಬ್ರಿಗೂನು ಭೂಮಿ ಮೇಲಿನ ಕೋಪ ಇನ್ನು ಜಾಸ್ತಿ ಆಗ್ತಿದೆಯೇ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ. ನನ್ ಸೊಸೆ ಬಂಗಾರ ಅಂತ ಇವ್ರಿಬ್ರಿಗೂ ಹೇಗ್ ಅರ್ಥ ಮಾಡಿಸ್ಲಿ ನಾನು, ಛೇ ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರ್ ಮಾಡ್ಕೊಂಡು ನಿಂತಿರ್ತಾರೆ ಸಂಗೀತ ಅವರು. ಇನ್ ಈ ಕಡೆ ಅಜಿತ್ ಅವರು ಮಳೆ ಬರೋ ಸೌಂಡ್ ನ ಕೇಳಿಸ್ಕೋತಾರೆ. ಇನ್ನ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನ ಫೋನ್ ನ ತಗೊಂಡು ಸತ್ಯನ್ಗೆ ಕಾಲ್ ಮಾಡ್ತಾರೆ ಅಜಿತ್ ಅವರು. ಸತ್ಯ ಅವರು ಕಾರ್ ಒಳಗಡೆ ಅಜಿತ್ ಫೋನ್ ನ ನೋಡ್ಬಿಟ್ಟು, ಅಜಿತ ಹೇಳಪ್ಪ ಮಹಾಶಯ ಅಂತ ಹೇಳ್ಬಿಟ್ಟು ಫೋನ್ ಅಲ್ಲಿ ಹೇಳ್ತಾರೆ. ಇನ್ ಈ ಕಡೆ ಅಜಿತ್ ಅವರು, ಸತ್ಯಣ್ಣ ನಾನು ಭುವಿ ಇಬ್ರು ಐಸ್ ಕ್ರೀಮ್ ಅಂಗಡಿ ಹತ್ರ ಬಂದು ಆಲ್ರೆಡಿ ಐಸ್ ಕ್ರೀಮ್ ಸಹ ಆರ್ಡರ್ ಮಾಡಾಯ್ತು, ಎಲ್ಲಿದ್ದೀರಾ ನೀವು ಅಂತ ಕೇಳಿದಾಗ ಇನ್ ಈ ಕಡೆ ಸತ್ಯ ಅವರು ಮನೇಲಿ ಅಂತ ಹೇಳ್ತಾರೆ. ಅದಕ್ಕೆ ಅಜಿತ್ ಅವರು, ಅಯ್ಯೋ ಅಣ್ಣ ಮನೆಯಲ್ಲೇ ಇದ್ದೀರಾ, ಇನ್ನೂ ಹೊರಟಿಲ್ವಾ ಅಂತ ಕೇಳಿದಾಗ ಇನ್ ಈ ಕಡೆ ಸತ್ಯ ಅವರು, ಅಯ್ಯೋ ಅಜಿತ ಹೊರಟಿದ್ದೆ ಕಣೋ, ಆದ್ರೆ ಹೊರಗಡೆ ಮಳೆ ಬರ್ತಾ ಇದೆ, ಇಬ್ರು ಪ್ರೀತಿಯ ಹಕ್ಕಿಗಳು ಒಂದೇ ಕಪ್ಪಲ್ಲಿ ಐಸ್ ಕ್ರೀಮ್ ತಿಂತ ಎಂಜಾಯ್ ಮಾಡಿ. ಯಾವ್ದ್ರಲ್ಲಾದ್ರೂ ತಿನ್ನಿ, ತಟ್ಟೆಲಾದ್ರೂ ತಿನ್ನಿ, ಹಂಡೆಲಾದ್ರೂ ತಿನ್ನಿ, ಆದ್ರೆ ಒಂದೇ ಸ್ಪೂನಲ್ಲಿ ನೀವಿಬ್ರು ತಿನ್ನೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ಬಿಟ್ಟು ಸತ್ಯಣ್ಣವರು ಅಜಿತ್ಗೆ ಹೇಳ್ತಾರೆ. ಇಂದ ತಿನ್ನಿ ಅಥವಾ ತಿನ್ಸಿ ಅಂತ ಆಯ್ತಾ ಹೇಳ್ದಾಗ ಇನ್ನು ಈ ಕಡೆ ಅಜಿತ್ ಅವರು ಅಲ್ಲಿಗೆ ನೀವು ಫಸ್ಟೇ ಬರಲ್ಲ ಅಂತ ಡಿಸೈಡ್ ಆಗಿದ್ರಿ ಅಲ್ವಾ, ಬೆಳಗ್ಗೆ ಸಿಗಿ ನಿಮ್ಮನ್ನ ವಿಚಾರಿಸ್ಕೋತೀನಿ ಅಂತ ಅಜಿತ್ ಹೇಳ್ತಾರೆ. ಇನ್ನು ಈ ಕಡೆ ಸತ್ಯ ಅವರು ಆಯ್ತು ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಇನ್ನ ತಂಪು ತಂಪು ರಾತ್ರಿಲಿ ತಂಪು ತಂಪು ಬದುಕನ್ನ ನೋಡ್ಕೊಂಡು ಐಸ್ ಕ್ರೀಮ್ ತಿಂದು ಸುಧಾರಿಸ್ಕೊಳ್ಳಿ ಅಷ್ಟೇ ಅಂತ ಹೇಳ್ಬಿಟ್ಟು ಆ ಕಡೆ ಸತ್ಯಣ್ಣ ಅವರು ಮಾತಾಡ್ಕೋತಾ ಇರ್ತಾರೆ. ಇನ್ನು ಈ ಕಡೆ ವಿ ಅವರು ಶ್ರವಣ್ ಅವ್ರನ್ನ ನೋಡ್ಬಿಟ್ಟು, ದೊಡ್ಡ ಸಾಹೇಬ್ರೆ, ನೀವು ನಮ್ಮ ತಾಯಿ ಕೇಸ್ನ ತಗೊಂಡ್ರೆ ಅವ್ರು ಖಂಡಿತವಾಗ್ಲೂ ಬಿಡುಗಡೆ ಆಗಲ್ಲ, ಅವ್ರು ಬಿಡುಗಡೆ ಆಗೋದಕ್ಕೆ ತುಂಬಾ ಕಷ್ಟ ಅಂತ ನನಗ್ ಗೊತ್ತು, ನಾನು ನಿಮ್ ಮಗಳು ಅಂತ ಅನ್ಕೊಂಡು ದಯವಿಟ್ಟು ಸಾಹೇಬ್ರೆ ಈ ಕೇಸಿಂದ ಹಿಂದೆ ಸರ್ದ್ಬಿಡಿ ಅಂತ ಹೇಳ್ಬಿಟ್ಟು ಭುವಿ ಅವರು ಕೈ ಮುಕ್ಕೊಂಡು ಹತ್ಕೊಂಡು ಶ್ರವಣ್ ಅವ್ರಿಗೆ ಕೇಳ್ಕೊತಾರೆ. ಶ್ರವಣ್ ಅವರು ಅಜಿತ್ನ ನೋಡ್ಬಿಟ್ಟು, ನೀನು ನನ್ನ ಮಗಳಾಗೋದಿಕ್ಕೆ ಚಾನ್ಸೇ ಇಲ್ಲ, ಇಲ್ಲಿದ್ದಾಳಲ್ಲ ಇವಳು ನನ್ನ ಮಗಳು ಅಂತ ಹೇಳ್ಬಿಟ್ಟು ಅಶ್ವಿನಿ ಕಡೆ ಬೆಳ್ ಮಾಡಿ ತೋರಿಸ್ತಾರೆ ಶ್ರವಣ್ ಅವರು. ಮಗಳು ಬೆಳಕಾದ್ರೆ ಅಂಜನನ ಪಾಲಿಗೆ ಬಂದ ಕತ್ಲು ನೀನು, ನೀನ್ ಹೇಗೆ ಮಗಳಾಗೋದಿಕ್ಕೆ ಸಾಧ್ಯ ನನ್ಗೆ ಅಂತ ಹೇಳಿದಾಗ ಇನ್ ಈ ಕಡೆ ಭುವಿಯವರು ಸರಿ ದೊಡ್ಡ ಸಾಹೇಬ್ರೆ, ಸರಿ ಸಾಹೇಬ್ರೆ, ನನ್ನನ್ನ ನಿಮ್ ಮಗಳು ಅಂತ ಅನ್ಕೋಬೇಡಿ, ಅದೇ ರೀತಿ ನನ್ನನ್ನ ನಿಮ್ ಶತ್ರು ಅಂತನೂ ಕೂಡ ಅನ್ಕೋಬೇಡಿ, ನಾನೊಬ್ಳು ಅನಾಥೆ ಅಂತ ಕರುಣೆ ತೋರಿಸಿ. ಹೌದು, ಹೇಗೆ ಅಂತನಾ, ನಾ ಎತ್ತೋರಿದ್ರು ನಾನೊಂಥರ ಅನಾಥೇನೆ, ನಮ್ ಭಾಗ್ಯಮ್ಮ ಮಾಡಿರೋ ತ್ಯಾಗನ ನಾನಿವತ್ತು ನಿಮ್ಮ ಹತ್ರ ಹೇಳ್ಕೊಂಡ್ಬಿಡ್ತೀನಿ, ಆದ್ರೂ ನಿಮ್ಗೆ ನನ್ ಮೇಲೆ ಕರುಣೆ ಬಂದು ಈ ಕೇಸಿಂದ ನೀವು ಹಿಂದೆ ಸರಿತೀರಾ ಸಾಹೇಬ್ರೆ, ನಮ್ ಭಾಗ್ಯಮ್ಮ ಅಂತ ಅನ್ನೋ ಅಷ್ಟರಲ್ಲೇ ಈ ಕಡೆ ಶ್ರವಣ್ ಅವರು ನಾ ಅಡ್ಡ ಹಿಡಿದು ಸಾಕ್ ಮಾಡು ನಿನ್ ಮೊಸಳೆ ಕಣ್ಣೀರನ್ನ, ನಿನ್ ನಾಟಕದ ಮಾತುಗಳನ್ನ ಕೇಳಿ ಕೇಳಿ ನನ್ಗೂ ಕೂಡ ಸಾಕಾಗೋಗಿದೆ, ಸುಮ್ನೆ ನಮ್ಮನ್ನ ಡಿಸ್ಟರ್ಬ್ ಮಾಡ್ಬೇಡ, ಹೋಗ್ತಾರ ಇಲ್ಲಿಂದ. ಈ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡಂತಹ ಅಜಿತ್ ಅವರು, ಭೂಮಿ ಅಂತಃಕರಣನೇ ಇಲ್ದಿರೋ ಹತ್ರ ಹೋಗಿ ನೀನ್ ಇಷ್ಟೊಂದೆಲ್ಲ ರಿಕ್ವೆಸ್ಟ್ ಮಾಡ್ಕೋತಾ ಇದೆಯಲ್ಲ, ನಾ ದಡ್ಡಿ ಅನ್ಬೇಕಾ ಅಥವಾ ಏನ್ ಅನ್ಬೇಕಾ ಅನ್ನೋದು ನನಗ್ ಗೊತ್ತಾಗ್ತಾ ಇಲ್ಲ, ನಾವು ಬಂದಿದ್ದು ಹೊರಗಡೆ ಓಡಾಡ್ಕೊಂಡು ನೆಮ್ಮದಿಯಾಗಿ ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಅಂತ ಮಾಡ್ಕೊಂಡು ಹೋಗೋಣ ಬಾ ಅಂತ ಹೇಳ್ತಾರೆ. ಇನ್ನಷ್ಟರಲ್ಲೇ ಅಶ್ವಿನಿ ಅವರು ಅಜಿತ್ ಚಿಕ್ಕ ವಯಸ್ಸಿಂದ ಆಡ್ಸಿ ಬೆಳೆಸಿರೋರು ಇವ್ರು, ಇವ್ರಿಗೆ ಅಂತಃಕರಣೆ ಇಲ್ಲ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ ಇನ್ ಈ ಕಡೆ ಅಜಿತ್ ಅವರು ಸಿಟ್ ಮಾಡ್ಕೊಂಡು ಇಲ್ಲಿ ಏನಕ್ಕೆ ಬಂದಿದ್ಯೋ ಆ ಕೆಲಸನ ಮುಗಿಸ್ಕೊಂಡು ಹೊರಡು ಅಂತ ಹೇಳ್ತಾರೆ ಅಶ್ವಿನಿಗೆ. ಇನ್ನ ಈ ಕಡೆ ಭುವಿ ಅವರು ಸಾಹೇಬ್ರೆ ಅಜಿತ್ ಅವ್ರನ್ನ ಸುಮ್ನಿರ್ಸ್ಬಿಟ್ಟು ಈ ಕಡೆ ಶ್ರವಣ್ ಅವ್ರಿಗೆ ದೊಡ್ಡ ಸಾಹೇಬ್ರೆ ಈ ಅನಾಥೆ ಮೇಲೆ ಕರುಣೆನ ತೋರಿಸಿ, ಆದ್ರೂ ಮಾಡಿ ನನ್ನ ತಾಯಿನ ಈ ಕೇಸಿಂದ ಬಿಡುಗಡೆ ಮಾಡಿಸ್ಲೇಬೇಕು, ದಯವಿಟ್ಟು ಸಾಹೇಬ್ರೆ ಈ ಕೇಸಿಂದ ಹಿಂದೆ ಸರ್ಬಿಡಿ ಅಂತ ಹೇಳ್ಬಿಟ್ಟು ಹೋಗಿ ಶ್ರವಣ್ ಅವ್ರ ಕಾಲ್ನ ಹಿಡ್ಕೋತಾಳೆ ಭೂಮಿ. ಕಾಲ್ ಹಿಡ್ಕೊಂಡ್ ಬಿಡ್ಕೋತೀನಿ ದೊಡ್ಡ ಸಾಹೇಬ್ರೆ, ದಯವಿಟ್ಟು ಈ ಕೇಸಿಂದ ಹಿಂದೆ ಸರೀರಿ. ನಾ ಶ್ರವಣ್ ಅವ್ರ ಮನ್ಸ್ ಕರ್ಗಿ ಇನ್ನೇನ್ ಭುವಿ ತಲೆ ಮೇಲೆ ಕೈ ಇಡ್ಬೇಕು ಅಂತ ಅನ್ನೋ ಅಷ್ಟರಲ್ಲೇ ನಿನ್ನೆ ಈ ಕಡೆ ಅಶ್ವಿನಿ ಅವರು ಬಂದು ಜೋರಾಗಿ ಭುವಿನ ಹಿಡ್ಕೊಂಡು ಎಳೆದ್ಬಿಟ್ಟು, ಏ ಭುವಿ ಎಷ್ಟೇ ನಾಟಕ ಆಡ್ತೀಯಾ, ಸಂಸಾರನ ಹಾಳು ಮಾಡಿದ್ದು ಅಲ್ದೇನೆ ಈಗ ಬಂದು ನಮ್ಮ ಅಪ್ಪನ ಹತ್ರನೇ ಕಾಲು ಹಿಡ್ಕೊಂಡು ನಾವು ನಮ್ಮ ಅಮ್ಮನ್ನ ಬಿಡುಗಡೆ ಮಾಡಿ ಅಂತ ಕೇಳ್ತಾ ಇದೀಯಾ, ನಾಚಿಕೆ ಆಗಲ್ವಾ ನಿನ್ಗೆ ಅಂತ ಅಂದಾಗ ಇನ್ ಸಿಟ್ ಮಾಡ್ಕೊಂಡಂತಹ ಅಜಿತ್ ಅವರು ಅಶ್ವಿನಿ ಹತ್ರ ಮಾತಾಡ್ತಾ ಇದ್ದೆ ಅಂತ ಗೊತ್ತಿದ್ಯಾ ನಿನ್ಗೆ ಅಂತ ಅನ್ನೋ ಅಷ್ಟರಲ್ಲೇ ಈ ಕಡೆ ಶ್ರವಣ್ ಅವರು ಅಜಿತ್ ಅಂತ ಜೋರಾಗಿ ಕದ್ರು ಬಿಟ್ಟು ಈ ಕಡೆ ಅಶ್ವಿನಿಗೆ ನೀನ್ ಸುಮ್ನೆ ಇರು ಕಂದ. ಇನ್ನು ಭುವಿನ ನೋಡಿದಂತಹ ಶ್ರವಣ್ ಅವರು ನೋಡು ನಾನು ಕಟ್ಕ ಅಲ್ಲ, ಒಬ್ಳು ಮಗಳಿದ್ದಾಳೆ, ಇನ್ನೊಂದ್ ಹೆಣ್ಣು ಕಣ್ಣೀರ್ ಹಾಕೋದು ನನ್ನಿಂದ ನೋಡೋದಿಕ್ಕಾಗೋದಿಲ್ಲ, ಹಾಗಂತ ನ್ಯಾಯನು ಬಿಟ್ಕೊಡೋದಿಕ್ಕಾಗೋದಿಲ್ಲ, ಒಂದು ಉಪಕಾರ ಮಾಡು, ಇನ್ಯಾವತ್ತು ನೀನ್ ನನ್ ಮುಂದೆ ಬಂದು ಈ ರೀತಿ ಮೊಸಳೆ ಕಣ್ಣೀರ್ನ ಹಾಕ್ಬೇಡ ಅಂತ ಹೇಳ್ತಾರೆ. ಇನ್ನು ಅಷ್ಟರಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಅವರು ಐಸ್ ಕ್ರೀಮ್ ರೆಡಿ ಇದೆ ಅಂತ ಹೇಳ್ತಾರೆ. ಹತ್ಕೊಂಡ್ ನಿಂತಿರುವಂತಹ ಭುವಿ ಅವರು ಆ ಕಡೆ ಅಜಿತ್ನ ನೋಡ್ತಾರೆ. ಇನ್ನು ಈ ಕಡೆ ಶ್ರವಣ್ ಮತ್ತೆ ಅಶ್ವಿನಿ ಅವರಿಬ್ರು ಸಹ ಐಸ್ ಕ್ರೀಮ್ ತಿನ್ನೋದಕ್ಕೆ ಅಂತ ಸೈಡ್ಗೆ ಹೋಗ್ತಾರೆ. ಇನ್ನು ಅಷ್ಟರಲ್ಲಿ ಅಶ್ವಿನಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಶ್ರವಣ್ ಅವರು ಐಸ್ನ ತಗೋತಾ ಇರ್ತಾರೆ. ಇನ್ನು ಅಷ್ಟರಲ್ಲಿ ಭುವಿಯವರು ಸಹ ಅಶ್ವಿನಿ ನಿಂತಿರೋ ಜಾಗಕ್ಕೆ ಹೋಗ್ತಾರೆ. ಇನ್ನು ತನಗೆ ಗೊತ್ತಾಗ್ದೇನೆ ನಿನ್ನೆ ಪಕ್ಕದಲ್ಲಿ ಅಶ್ವಿನಿ ನಿಂತಿದ್ದಾಳೆ ಅಂತ ಅನ್ಕೊಂಡಂತಹ ಶ್ರವಣ್ ಅವರು, ನಾನು ನನ್ನ ಕೈಯಾರನೇ ನನ್ನ ಮಗಳಿಗೆ ಐಸ್ನ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ಸಡನ್ ಆಗಿ ಐಸ್ ಕ್ರೀಮ್ನ ತಗೊಂಡು ಭುವಿ ಬಾಯಿ ಹತ್ರ ಇಡ್ತಾರೆ. ಇನ್ನು ಸಡನ್ ಆಗಿ ಐಸ್ ಕ್ರೀಮ್ನ ಭುವಿ ಬಾಯಿ ಹತ್ರ ಇಟ್ಕೊಂಡಂತಹ ಶ್ರವಣ್ ಅವ್ರನ್ನ ನೋಡಿದಂತಹ ಭುವಿಯವರು ಖುಷಿಯಾಗಿ ಕಣ್ಣೀರ್ನ ಹಾಕ್ತಿರ್ತಾರೆ. ಇನ್ನು ಈ ಕಡೆ ಅಶ್ವಿನಿ ಅವರು ಫೋನ್ನ ನೋಡಿಕೊಂಡು ಈ ಕಡೆ ನೋಡ್ದೇನೆ ನಿಂತಿರ್ತಾರೆ. ಇನ್ನು ಆ ಕಡೆ ಅಜಿತ್ ಅವರು ಸಹ ಇದನ್ನ ನೋಡ್ದೇನೆ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಿರ್ತಾರೆ. ಇನ್ನು ಭುವಿ ಅವರು ಪ್ರೀತಿಯಿಂದ ಅವರ ಅಪ್ಪ ಕೊಟ್ಟಿರುವಂತ ತಿಂದಿರ್ತಾರೆ. ಇನ್ನು ಈ ಕಡೆ ಭುವಿನ ನೋಡಿದಂತಹ ಅಶ್ವಿನಿ ಅವರು ತಿರುಗಿ ನಿಂತ್ಕೋತಾರೆ. ಅಪ್ಪ ಏನು ಮಾಡ್ತಿದ್ದೀರಾ ಅಂತ ಕೇಳಿದಾಗ ಇನ್ನು ಈ ಕಡೆ ಶ್ರವಣ್ ಅವರು ತನಗೆ ಪ್ರಜ್ಞೆನೇ ಇಲ್ದಂಗೆ ಅದು ಐಸ್ ಕ್ರೀಮ್ ಅಂತ ಹೇಳ್ಬಿಟ್ಟು ತಲೆ ಮೇಲೆ ಕೈನ ಇಟ್ಕೋತಾರೆ. ಇನ್ನು ಭುವಿಗೆ ತಿನ್ಸಿರೋಂತಹ ಐಸ್ ಕ್ರೀಮ್ನ ಭುವಿಗೆ ಕೊಟ್ಬಿಟ್ಟು ನೀನು ಕೂತ್ಕೋಕೊಂದ ಅಂತ ಹೇಳ್ಬಿಟ್ಟು ಇನ್ನೊಂದು ಐಸ್ನ ತಗೋತಾರೆ ಶ್ರವಣ್ ಅವರು. ಇನ್ನು ಭುವಿಯವರು ಸಹ ಇನ್ನೊಂದು ಐಸ್ನ ತಗೊಂಡೋಗಿ ಆ ಕಡೆ ಅಜಿತ್ ಹತ್ರ ನಿಂತ್ಕೋತಾರೆ. ಇನ್ನು ಶ್ರವಣ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಮಗು ಆಡಿಸಿದ್ದು ಬೆಳೆಸಿದ್ದು ಇದನ್ನೆಲ್ಲ ಯೋಚನೆ ಮಾಡಿಕೊಂಡು ಗೊಂದಲದಲ್ಲಿರುವಂತಹ ಶ್ರವಣ್ ಅವರು ಯೋಚನೆ ಮಾಡ್ಕೊಂಡು ಸುಮ್ಮನೆ ಕೂತಿರ್ತಾರೆ. ಇನ್ನು ಶ್ರವಣ್ ಅವ್ರನ್ನ ನೋಡ್ತಿರುವಂತಹ ಭುವಿಯವರು ತುಂಬಾ ಖುಷಿಯಾಗಿ ಐಸ್ ಕ್ರೀಮ್ ತಿನ್ಸಿದ್ದನ್ನ ನೆನ್ಪು ಪಡ್ತಾ ಇರ್ತಾರೆ.
ಅಜಿತ್ ಜೊತೆ.
ಇನ್ನು ಈ ಕಡೆ ಅಪ್ಪು ಮತ್ತೆ ಅಜ್ಜಿ ಅವರಿಬ್ರು ನಿಂತಿರ್ತಾರೆ. ಇನ್ನು ಅಜ್ಜಿ ಅವರು ಮನ್ಸಲ್ಲೇನೆ ಅಜಿತ್ ಮತ್ತೆ ಭುವಿನ ಇಬ್ಬರನ್ನು ಹೊರಗಡೆ ಕಳಿಸ್ಲೇಬಾರ್ದಾಗಿತ್ತು, ಏನಾದ್ರೂ ಮಾಡಿ ತಡಿಬೇಕಿತ್ತು ಅಂತ ಅನ್ಕೊಳೋ ಅಷ್ಟರಲ್ಲೇ ಈ ಕಡೆ ಅಪ್ಪು ಅವರು, ಏನ್ ಅಜ್ಜಿ, ಅಜಿತ್ ನಮ್ಗೆ ಗೂಗ್ಲಿ ಹಾಕ್ಬಿಟ್ನಲ್ಲ, ಇಷ್ಟೊತ್ತಾಯ್ತು ಅವರಿಬ್ರು ಮನೆಯಿಂದ ಹೋಗಿ, ಇಷ್ಟೊತ್ತಾದ್ರೂ ಇನ್ನೂ ಮನೆಗ್ ಬಂದಿಲ್ಲ. ಇದ್ರು ಜ್ಯೋತಿಷ್ರು ಹೇಳಿದ್ದಾರೆ ಅವರಿಬ್ರು ಆಟ ಇಲ್ಲೇನು ನಡೆಯಲ್ಲ ಅಂತ ಅವಳನ್ನ ಕರ್ಕೊಂಡು ಆಚೆ ಹೋಗಿದ್ದಾನೆ ಅಜಿತ್. ಮಳೆ ಬೇರೆ ಬರೋ ಹಂಗಿದೆ ಅಜ್ಜಿ, ಅಕಸ್ಮಾತ್ ಏನಾದ್ರೂ ಮಳೆಯಲ್ಲಿ ಬಂದ್ಬಿಟ್ರೆ ಇನ್ ಎಫೆಕ್ಟ್ ಅಲ್ಲಿ ಅವರಿಬ್ರು ಅಂತ ಅನ್ಕೊಂಡು ಮಳೆನಲ್ಲಿ ನೆನ್ಕೊಂಡು ರೊಮ್ಯಾನ್ಸ್ ಮಾಡ್ತಾ ಇರೋ ಹಾಗೆ ಅಜಿತ್ ಮತ್ತೆ ಭುವಿ ಇಬ್ರು ಡ್ಯಾನ್ಸ್ ಮಾಡ್ತಿರೋ ಹಾಗೆ ಕನ್ಸ್ ಕಾಣ್ಕೊಂಡು ಕೂತಿರ್ತಾಳೆ ಅಪ್ಪು. ಇನ್ನು ಅಪ್ಪು ಈ ಕೂತಿರೋದ್ ನೋಡ್ದಂತ ಅಜ್ಜಿ ಅವರು ಅಪ್ಪು ಪಕ್ಕಕ್ಕೆ ಬಂದ್ಬಿಟ್ಟು ಅಪ್ಪು ಏ ಅಪ್ಪು ಅಂತ ಎಚ್ಚರಗೊಳಿಸ್ತಾರೆ ಅಪ್ಪುನ. ತು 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 ತಮ್ಮನ್ ಬಗ್ಗೆ ಈ ರೀತಿ ಎಲ್ಲ ಇಮ್ಯಾಜಿನೇಷನ್ ಮಾಡ್ಕೋಬಾರ್ದು ಹೇಳ್ದಾಗ ಇನ್ನು ಈ ಕಡೆ ಅಪ್ಪು ಅವರು, ಅಯ್ಯೋ ಅಜ್ಜಿ, ಅವ್ರ ಮನೆಯಲ್ಲೇ ಎಷ್ಟೊಂಥರ ರೊಮ್ಯಾನ್ಸ್ ಮಾಡಿ ದೊಡ್ಡದಾಗಿ ಟ್ರೈಲರ್ ತೋರಿಸ್ತಿಲ್ಲ, ಇನ್ನು ನಾನು ಇದನ್ನ ಚಿಕ್ಕದಾಗಿ ಇಮ್ಯಾಜಿನೇಷನ್ ಮಾಡ್ಕೊಂಡೆ ಅಷ್ಟೇ, ಏನಿದೆ ತಪ್ಪು ಅಂತ ಅಂದಾಗ ಇನ್ನು ಈ ಕಡೆ ಅಜ್ಜಿಯವರು ಛೇ ಛೇ ಅದನ್ನೆಲ್ಲ ಕೇಳೋದಿಕ್ಕೆ ಮುಜುಗರ ಆಗುತ್ತೆ. ಹಾಳಾದವಳು ಆ ಭೂಮಿ, ಅವಳ ಮೇಲೆ ನನಗೆ ನಂಬಿಕೆ ಇಲ್ಲ, ಆದ್ರೆ ನನ್ನ ಮೊಮ್ಮಗನ ಮೇಲೆ ನನಗೆ ನಂಬಿಕೆ ಇದೆ. ಅವಳನ್ನ ಮುಟ್ಬಾರ್ದು ಅನ್ನೋ ಒಂದು ನಂಬಿಕೆನ ಅವನು ಪಾಲಿಸ್ತಾನೆ ಅನ್ನೋ ಸ್ಟ್ರಾಂಗ್ ಆದಂತಹ ನಂಬಿಕೆ ನನ್ಗಿದೆ. ಹೊರಗಡೆ ಹೋಗಿರೋದು ಬುಲೆಟ್ ಅಲ್ಲಿ, ಇನ್ನು ಮಳೆ ಬರ್ತಿದೆ ಅಂತ ಯಾವ್ದಾದ್ರು ಮರದ ಕೆಳಗಡೆ ಎಲ್ಲಾದ್ರೂ ನಿಂತಿರ್ತಾರೆ ಅಷ್ಟೇ. ಅದಕ್ಕೆ ಅಪ್ಪು ಅವರು, ಅಜ್ಜಿ ನನಗೆ ಮಳೆನಲ್ಲಿ ನೆನೆಯೋದು ಅಂದ್ರೆ ಅಂಬರೀಷ್ ಅಣ್ಣನ ಫಿಲಮಲ್ಲಿ ಚಳಿ ಚಳಿ ಸಾಂಗ್ ನೆನಪಾಗ್ತಿದ್ಯಲ್ಲ ಅಜ್ಜಿ ಅಂದಾಗ ಇನ್ನು ಈ ಕಡೆ ಅಜ್ಜಿ ಅವರು ನಾಚ್ಕೋತಾರೆ. ನಾಚ್ಕೋತಾ ಇರೋದನ್ನ ನೋಡಿದಂತಹ ಅಪ್ಪು ಅವರು ಅಜ್ಜಿನ ಸೀರಿಯಸ್ ಆಗಿ ನೋಡ್ತಾ ಇರ್ತಾರೆ. ಇನ್ನು ಅಜ್ಜಿ ಅವರು ಅಂಬರೀಷ್ ಅವರ ಹೆಸರನ್ನ ಕೇಳಿದ್ರೆ ನನಗೆ ಆ ದಿನಗಳೆಲ್ಲ ನೆನಪಾಗುತ್ತೆ ಅಂತ ಹೇಳ್ಬಿಟ್ಟು ಸಡನ್ ಆಗಿ ಅಪ್ಪು ಮುಖನ ನೋಡ್ದಂತ ಅಜ್ಜಿ ಅವರು, ನೋಡು ಸುಮ್ಮನೆ ಇರು ನೀನು, ಏನೋ ಎಲ್ಲ ಮಾತಾಡಿ ನನ್ ದಿಕ್ ತಪ್ಪಿಸ್ಬೇಡ, ಏನ್ ಮಾಡೋಣ ಈಗ ಅಂತ ಅಪ್ಪುನ ಅಜ್ಜಿ ಕೇಳ್ತಾರೆ. ಇನ್ನು ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. Thank you.